ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿ ಯೋಜನೆಯಲ್ಲಿ ಈಗ ಸರ್ಕಾರ ಮತ್ತೊಂದು ಹೊಸ ಅಪ್ಡೇಟನ್ನು ತಂದಿದೆ. ಯಾರೆಲ್ಲ ಯುವನಿಧಿ ಯೋಜನೆಯ ಮೂಲಕ ರಿಜಿಸ್ಟರನ್ನು ಮಾಡಿಕೊಂಡು ಪ್ರತಿ ತಿಂಗಳು ಹಣವನ್ನು ಪಡ್ಕೊತಾ ಇದ್ದೀರೋ ಅಂತಹ ಯುವನಿಧಿ ಫಲಾನುಭವಿಗಳಿಗೆ ಈಗ ಮತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಈಗಾಗಲೇ ಅಪ್ಡೇಟ್ ಏನು ಅಂತ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ಯುವನಿಧಿ ಪ್ಲಸ್ ಅಂತ ಈಗ ಎಲ್ಲರಿಗೂ ಸಹ ಮೆಸೇಜ್ ಬರ್ತಾ ಇದೆ ಮತ್ತು ಮೇಲೂ ಬರ್ತಾ ಇದೆ. ಹಾಗಾದರೆ ಈ ಯುವನಿಧಿ ಪ್ಲಸ್ ಅಂದರೆ ಏನು, ಈ ಯುವನಿಧಿ ಪ್ಲಸ್ ಯೋಜನೆಯ ಮೂಲಕ ಏನೇನು ಉಪಯೋಗ ಇರುತ್ತೆ? ಸರ್ಕಾರದಿಂದ ಈ ಯುವನಿಧಿ ಪ್ಲಸ್ ಯೋಜನೆಯ ಬಗ್ಗೆ ಮೂರು ತಿಂಗಳ ಹಿಂದೆನೇ ಮಾಹಿತಿಯನ್ನು ಕೊಟ್ಟಿದ್ರು. ಹಾಗೆ ನನ್ನ ಚಾನಲಲ್ಲೂ ಸಹ ಈ ಒಂದು ಯುವನಿಧಿ ಪ್ಲಸ್ ಯೋಜನೆ ಅಂದರೆ ಏನು, ಯುವನಿಧಿ ಪ್ಲಸ್ ಯೋಜನೆ ಮೂಲಕ ಏನೆಲ್ಲ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ. ಮೂರು ತಿಂಗಳ ನಂತರ ಈಗ ಯಾರೆಲ್ಲ ಯುವನಿಧಿ ಯೋಜನೆಯ ಫಲಾನುಭವಿಗಳು ಇದ್ದಾರೆ ಅವರಿಗೆ ಎಸ್ ಎಮ್ ಎಸ್ ಆಗಿರ್ಬೋದು ಅಥವಾ ಮೇಲ್ ಆಗಿರ್ಬೋದು, ಮೇಲ್ ಮೂಲಕ ಅಥವಾ ಎಸ್ ಎಮ್ ಎಸ್ ಮೂಲಕ ನಿಮಗೆ ಮೆಸೇಜನ್ನು ಕಳಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಕಡೆಯಿಂದ. ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆದರೆ ಇನ್ನೂ ಸ್ವಲ್ಪ ಜನಕ್ಕೆ ಮೆಸೇಜ್ ಬಂದಿಲ್ಲ ಅಂತ ಇಲ್ಲಿ ಟೆಲಿಗ್ರಾಮಲ್ಲಿ ಪೋಲನ್ನು ಅಟೆಂಡ್ ಮಾಡಿದ್ದಾರೆ. ಇನ್ನೂ ಒಂದು ನೈಂಟಿ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟ್ ಮೆಂಬರ್ಸಿಗೆ ಈ ರೀತಿ ಯಾವುದೇ ಮೆಸೇಜ್ ಬಂದಿಲ್ಲ. ಆದರೆ ಏಯ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಈ ರೀತಿ ಮೆಸೇಜ್ ಬರ್ತಾ ಇದೆ ಅಂತ. ಹಾಗಾದರೆ ಈಗ ಯಾರಿಗೆಲ್ಲ ಮೆಸೇಜ್ ಬಂದಿದೆ ಅವ್ರು ಮಾತ್ರ ಯುವನಿಧಿಗೆ ಎಲಿಜಿಬಲ್. ಈ ಮೆಸೇಜ್ ಬಂದಿಲ್ಲ ಅಂತ ಅಂದರೆ ಅಂಥವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಮತ್ತು ಈ ಮೆಸೇಜ್ ಬಂದ ಮೇಲೆ ಪ್ರತಿಯೊಬ್ಬರು ಸಹ ಇಲ್ಲಿ ರಿಜಿಸ್ಟರ್ ಆಗಲೇಬೇಕಾ? ರಿಜಿಸ್ಟರ್ ಆದಮೇಲೆ ಮುಂದೆ ಏನೇನು ಪ್ರೋಸೆಸ್ ಇರುತ್ತೆ, ಯಾಕೆ ರಿಜಿಸ್ಟರ್ ಆಗಬೇಕು, ರಿಜಿಸ್ಟರ್ ಆಗಿಲ್ಲ ಅಂತ ಅಂದರೆ ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗುತ್ತಾ ಅಥವಾ ಕಂಟಿನ್ಯೂ ಆಗುತ್ತಾ, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ನಿಮಗೆ ಈ ರೀತಿ ಮೆಸೇಜನ್ನು ಕಳಿಸ್ತಾ ಇದ್ದಾರೆ. ಯುವನಿಧಿ ಬೆನಿಫಿಷಿಯರ್ ಯಾರಿದ್ದೀರಾ ಅವರು ಫ್ರೀ ಸ್ಕಿಲ್ ಟ್ರೈನಿಂಗ್ಗೆ ಯುವನಿಧಿ ಪ್ಲಸ್ ಯೋಜನೆಯ ಮುಖಾಂತರ ರಿಜಿಸ್ಟರನ್ನು ಆಗಿ ಅಂತ ಹೇಳ್ಬಿಟ್ಟು ನಿಮಗೆ ಮೆಸೇಜ್ ಬರ್ತಾ ಇದೆ. ಈ ಮೆಸೇಜ್ ಬಂದಿರುತ್ತಲ್ಲ, ಅದರಲ್ಲೇ ಲಿಂಕನ್ನು ಸಹ ಕೊಟ್ಟಿರ್ತಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಇರುತ್ತೆ. ಒಂದು skill, apprenticeship, employment, self employment ಅಂತ. ಹಾಗಾದರೆ ಈ ಒಂದು ಸ್ಕಿಲ್ ಏನೇದ್ರ ಬಗ್ಗೆ ಇಲ್ಲಿ ಇರುತ್ತೆ ಅಂತ ಒಂದೊಂದಾಗಿ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸ್ಕಿಲ್ ಅಂತ ಅಂದರೆ ನಿಮಗೆ ಈಗ ನೀವು ಯಾವ ಒಂದು ಎಜುಕೇಷನನ್ನು ಮಾಡಿದ್ದೀರಾ, ನಿಮ್ಮ ಎಜುಕೇಷನ್ ಬೇಸ್ ಮೇಲೆ ಇಲ್ಲಿ ನಿಮಗೆ ಸ್ಕಿಲ್ಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಿಮಗೆ ಯಾವ ಸ್ಕಿಲ್ಲಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಒಂದು ಸ್ಕಿಲ್ಲನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರಿಜಿಸ್ಟರ್ ಆದರೆ ಆಗ ನಿಮಗೆ ಆ ಒಂದು ಸ್ಕಿಲ್ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ಆ ಟ್ರೈನಿಂಗು ಸಹ ನೀವು ಇಲ್ಲಿ ಎಷ್ಟು ಡೇಸ್ ಬೇಕು, ಎಷ್ಟು ವೀಕ್ಸ್ ಬೇಕು ಅಂತ ಸೆಲೆಕ್ಟ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಬಂದು ಇಲ್ಲಿ ಅಪ್ರೆಂಟಿಶಿಪ್ ಅಂತ, ಇದರಲ್ಲೂ ಸಹ ನೀವು ಇಲ್ಲಿ ರಿಜಿಸ್ಟರನ್ನು ಆದರೆ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ನೀವು ಯಾವ ಸ್ಕಿಲ್ ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ನಿಮಗೆ ಟ್ರೈನಿಂಗ್ ಇರುತ್ತೆ. ಅದು ನೀವು ಟ್ರೈನಿಂಗ್ ಬೇಕು ಅಂತ ಅಂದರೆ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಯಾವುದೇ ಒಂದು ಟ್ರೈನಿಂಗ್ ಬೇಡ ಅಂತ ಅಂದರೆ ಬೇಡ ಅಂತಲೂ ಸೆಲೆಕ್ಟ್ ಮಾಡಿ ರಿಜಿಸ್ಟರನ್ನು ಮಾಡ್ಬೋದು. ಮತ್ತು ನಿಮಗೆ ಏನಾದರೂ ಜಾಬ್ಸ್ ನೋಟಿಫಿಕೇಷನ್ ಇದ್ರೂ ಸಹ ನಿಮಗೆ ರಿಜಿಸ್ಟರ್ ಆದಮೇಲೆ ಈ ಒಂದು ಕೌಶಲ್ಕಾರ್ ವೆಬ್ಸೈಟ್ ಕಡೆಯಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ನೆಕ್ಸ್ಟು ಯಾರೆಲ್ಲ ಉದ್ಯೋಗವನ್ನು ಹುಡುಕ್ತಾ ಇದ್ದೀರಾ ಅಂಥವರು ಸಹ ನೀವು ಈ ಒಂದು ಎಂಪ್ಲಾಯ್ಮೆಂಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರನ್ನು ಹಾಕ್ಬೋದು. ಅಥವಾ ನೀವು ಈಗಾಗಲೇ ಉದ್ಯೋಗ ಮಾಡ್ತಾ ಇದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ, ಬೇರೆ ಜಾಬ್ ಏನಾದರೂ ಬೇಕು ಅಂತ ಅಂದರೆ ಅಂಥವರು ಸಹ ನೀವು ಇಲ್ಲಿ ರಿಜಿಸ್ಟರನ್ನು ಹಾಕ್ಬೋದು. ನೆಕ್ಸ್ಟ್ ಬಂದು ಸೆಲ್ಫ್ ಎಂಪ್ಲಾಯ್ಮೆಂಟ್. ನಿಮಗೆ ಇಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದರೆ ಸ್ವಯಂ ಉದ್ಯೋಗದ ಬಗ್ಗೆ ಏನಾದರೂ ಟ್ರೈನಿಂಗ್ ಬೇಕಿದ್ರೆ ಅಥವಾ ಏನಾದರೂ ಮಾಹಿತಿ ಬೇಕು ಅಂತ ಅಂದರೂ ಸಹ ನೀವು ಈ ಒಂದು ಕೌಶಲ್ಕಾರ್ ಆ್ಯಪ್ ಮೂಲಕ ವೆಬ್ಸೈಟ್ ಮೂಲಕ ರಿಜಿಸ್ಟರನ್ನು ಆದರೆ ನಿಮಗೆ ಸ್ವಯಂ ಉದ್ಯೋಗದ ಬಗ್ಗೆ ಆಗಿರ್ಬೋದು ಅಥವಾ ಉದ್ಯೋಗದ ಬಗ್ಗೆ ಮಾಹಿತಿ ಆಗಿರ್ಬೋದು ಅಥವಾ ನಿಮಗೆ ಟ್ರೈನಿಂಗ್ ಬೇಕು ಅಂದರೆ ಆ ಟ್ರೈನಿಂಗ್ ಬಗ್ಗೆ ಆಗಿರ್ಬೋದು, ರಿಜಿಸ್ಟರನ್ನು ಆಗಿದ್ದೀರಾ ಅಂದರೆ ಆಗ ನಿಮಗೆ ಈ ಒಂದು ಕೌಶಲ್ಕರ್ ವೆಬ್ಸೈಟ್ ಮೂಲಕ ಇನ್ಫಾರ್ಮೇಷನ್ನು ಕೊಡ್ತಾ ಹೋಗ್ತಾರೆ. ನಿಮ್ಮ ಮೊಬೈಲ್ ನಂಬರಿಗೆ ಅಥವಾ ಇಮೇಲಿಗೆ ನೀವು ರಿಜಿಸ್ಟರ್ ಆದಮೇಲೆ ನಿಮಗೆ ಇನ್ಫಾರ್ಮೇಷನ್ನು ಸಿಗ್ತಾ ಹೋಗುತ್ತೆ. ನಿಮಗೆ ಎಸ್ ಎಮ್ ಎಸ್ ಅಥವಾ ನೀವು ಇಮೇಲ್ ಕೊಟ್ಟಿರ್ತೀರಾ, ಆ ಒಂದು ಇಮೇಲ್ಗೆ ನಿಮಗೆ ಇನ್ಫಾರ್ಮೇಷನನ್ನು ಕಳಿಸ್ತಾರೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಅಂದರೆ. ಇಲ್ಲಿ ಮತ್ತೆ ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅಂತ ಅಂದರೆ ಇಲ್ಲಿ ನೀವು ಪ್ಲೇಸನ್ನು ಸಹ ಸೆಲೆಕ್ಟ್ ಮಾಡ್ತೀರಾ, ಸ್ಕಿಲ್ಲನ್ನು ಸಹ ಸೆಲೆಕ್ಟ್ ಮಾಡ್ತೀರಾ. ನಿಮಗೆ ಯಾವ ಜಾಬಲ್ಲಿ ಇಂಟ್ರೆಸ್ಟ್ ಇದೆ ಅಥವಾ ಯಾವ ಸ್ಕಿಲ್ ಬಗ್ಗೆ ಟ್ರೈನಿಂಗ್ ಬೇಕು ಎಲ್ಲ ಇನ್ಫಾರ್ಮೇಷನ್ನು ನೀವು ರಿಜಿಸ್ಟರ್ ಆಗಬೇಕಾದ್ರೇ ಕೊಟ್ಟಿರ್ತೀರಾ. ಸೊ ಆ ಒಂದು ಸ್ಕಿಲ್ ಮೇಲೇ ಅಥವಾ ಆ ಒಂದು ಜಾಬ್ ಮೇಲೆ ನಿಮಗೆ ನಿಯರಲ್ಲಿ ಎಲ್ಲಿ ಇರುತ್ತೋ ಟ್ರೈನಿಂಗು ಅಲ್ಲಿ ಅವರು ಇನ್ಫಾರ್ಮೇಷನನ್ನು ಯಾವ ಪ್ಲೇಸಲ್ಲಿ ಇದೆ, ಎಲ್ಲಿ ಅಡ್ರೆಸ್ಸು, ಲೊಕೇಶನ್ನು ಎಲ್ಲನೂ ಸಹ ನಿಮಗೆ ಇಮೇಲ್ ಮುಖಾಂತರ ಶೇರ್ ಮಾಡ್ತಾರೆ. ನೆಕ್ಸ್ಟು ಇಲ್ಲಿ ರಿಜಿಸ್ಟರ್ ಆದಮೇಲೆ ಎಷ್ಟು ವೀಕ್ಸು ಟ್ರೈನಿಂಗ್ ಇರುತ್ತೆ ಅಥವಾ ಎಷ್ಟು ವೀಕ್ಸು ಸ್ಕಿಲ್ಸ್ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ ಅನ್ನೋದನ್ನು ನೋಡೋದಾದರೆ ಇಲ್ಲಿ ನೀವೇ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಟೂ ವೀಕ್ಸಿಂದ ಟ್ವೆಂಟಿ ಫೋರ್ ವೀಕ್ಸ್ವರೆಗೂ ಸಹ ನಿಮಗೆ ಇಲ್ಲಿ ಚಾಯ್ಸನ್ನು ಕೊಟ್ಟಿರ್ತಾರೆ. ಇದರಲ್ಲಿ ನೀವು ಎಷ್ಟು ವೀಕ್ಸು ಚೂಸ್ ಮಾಡ್ತೀರೋ ಅಷ್ಟು ವೀಕ್ಸು ನಿಮಗೆ ಟ್ರೈನಿಂಗನ್ನು ಕೊಡ್ತಾ ಹೋಗ್ತಾರೆ. ನೆಕ್ಸ್ಟು ಈಗ ಯಾರಿಗೆಲ್ಲ ಈ ಮೆಸೇಜ್ ಬಂದಿದೆ ಅವರೆಲ್ಲರೂ ಸಹ ಕಡ್ಡಾಯವಾಗಿ ಇಲ್ಲಿ ರಿಜಿಸ್ಟರ್ ಆಗಲೇಬೇಕಾ, ಟ್ರೈನಿಂಗನ್ನು ತಗೊಳ್ಳೇಬೇಕಾ? ಈಗ ಮತ್ತೆ ಇನ್ನೂ ತುಂಬ ಜನಕ್ಕೆ ಮೆಸೇಜ್ ಬಂದಿಲ್ಲ, ಅಂಥವ್ರು ಏನು ಮಾಡಬೇಕು? ಹಾಗಾದರೆ ಯುವನಿಧಿ ಯೋಜನೆಯ ಹಣ ಏನಾದರೂ ಸ್ಟಾಪ್ ಆಗುತ್ತಾ ಅಂತ ನೋಡೋದಾದರೆ ಇಲ್ಲಿ ನಿಮಗೆ ಈ ಒಂದು ಟ್ರೈನಿಂಗು ಕಂಪಲ್ಸರಿ ಅಂತ ಹೇಳಿಲ್ಲ. ನಿಮಗೆ ಬೇಕಿದ್ದರೆ ನೀವು ಇಲ್ಲಿ ರಿಜಿಸ್ಟರ್ ಆಗ್ಬೋದು ಅಥವಾ ಬೇಡ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಈಗ ರಿಜಿಸ್ಟರ್ ಆದಮೇಲೂ ಸಹ ನೀವು ಎಲ್ಲನೂ ರಿಜಿಸ್ಟರ್ ಆಗಿರ್ತೀರ, ನಿಮಗೆ ಮೇಲೂ ಸಹ ಬರುತ್ತೆ. ಆಗಲೂ ಸಹ ನಿಮಗೆ ಬೇಕಿದ್ದರೆ ನೀವು ಓಕೆ ಮಾಡ್ಬೋದು ಅಥವಾ ಬೇಡ ಅಂತ ಅಂದರೆ ಕ್ಯಾನ್ಸಲ್ಲು ಸಹ ಮಾಡ್ಬೋದು. ಇಲ್ಲಿ ನಿಮಗೆ ಕಂಪಲ್ಸರಿ ಏನಿಲ್ಲ ಮತ್ತು ಯುವನಿಧಿ ಯೋಜನೆಯ ಹಣನೂ ಸಹ ಸ್ಟಾಪ್ ಆಗೋಲ್ಲ. ಹಾಗೆ ಇನ್ನು ಯಾರಿಗೆಲ್ಲ ಈ ಒಂದು ಮೆಸೇಜ್ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೂ ಸಹ ಈ ಮಂತ್ ಎಂಡಿಂಗ್ ಅಷ್ಟರಲ್ಲೇ ನಿಮಗೆ ಮೆಸೇಜ್ ಬರುತ್ತೆ. ನೀವು ಬೇಕಿದ್ದರೆ ಇಲ್ಲಿ ರಿಜಿಸ್ಟರ್ ಆಗ್ಬೋದು, ಬೇಡ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಇದರಿಂದ ನಿಮಗೆ ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗೋದಿಲ್ಲ, ಯುವನಿಧಿ ಯೋಜನೆಗೆ ಏನು ಸಹ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಈ ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಯಾರೆಲ್ಲ ಈಗಾಗಲೇ ರಿಜಿಸ್ಟರ್ ಆಗಿ ಅಪ್ಲೈ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಗೊತ್ತೇ ಇರುತ್ತೆ ಯಾವ ರೀತಿ ಇರುತ್ತೆ ಪ್ರೋಸೆಸ್ಸು, ಏನೇನಿರುತ್ತೆ ಅಂತ. ಇಲ್ಲಿ ನೀವು ಎಜುಕೇಷನ್ ಡೀಟೇಲ್ಸ್ ಎಲ್ಲನೂ ಸಹ ಫಿಲ್ ಮಾಡಬೇಕಾಗಿರುತ್ತೆ. ಹಾಗೆ ನಿಮ್ಮ ಅಡ್ರೆಸ್ಸು, ನಿಮಗೆ ಏನೇನು ಕ್ವಾಲಿಫಿಕೇಷನ್ ಇದೆ ಅಥವಾ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದರೆ ಎಲ್ಲದನ್ನು ಸಹ ನೀವು ಇಲ್ಲಿ ಫಿಲ್ ಮಾಡಿದ್ರೆ ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಬೇಸ್ ಮೇಲೆ ನಿಮಗೆ ಜಾಬ್ ಇದ್ದರೆ ಇನ್ಫಾರ್ಮೇಷನ್ ಕೊಡ್ತಾರೆ ಆ ಒಂದು ಜಾಬ್ಸ್ ಬಗ್ಗೆ, ಅಥವಾ ಸ್ಕಿಲ್ ಏನಾದರೂ ಬೇಕು ಅಂತ ಅಂದರೆ ಆ ಸ್ಕಿಲ್ ಬಗ್ಗೆ ಟ್ರೈನಿಂಗು ಸಹ ಕೊಡ್ತಾ ಹೋಗ್ತಾರೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ಸ್ಕಿಲ್ ಆಗಿರ್ಬೋದು ಅಥವಾ ಅಪ್ರೆಂಟಿಸ್ಶಿಪ್ ಆಗಿರ್ಬೋದು ಅಥವಾ ಎಂಪ್ಲಾಯ್ಮೆಂಟ್ ಆಗಿರ್ಬೋದು ಅಥವಾ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಈ ಎಲ್ಲದಕ್ಕೂ ಸಹ ಯಾವ ರೀತಿ ರಿಜಿಸ್ಟರ್ ಆಗಬೇಕು ಅನ್ನೋ ಇನ್ಫಾರ್ಮೇಷನ್ನು ಅನ್ನೋ ವಿಡಿಯೋ ನಿಮಗೆ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಪ್ರೋಸೆಸನ್ನು ನಾನು ತಿಳಿಸ್ಕೊಡ್ತೀನಿ.